ಲಿವರ್ ಸಮಸ್ಯೆನ ಆರಂಭಿಕ ಹಂತದಲ್ಲೇ ಹೇಗೆ ಪತ್ತೆ ಹಚ್ಚಬಹುದು ಅಂತ ನಿಮಗೆ ತಿಳಿದುಕೊಳ್ಳೋ ಕುತೂಹಲ ಇದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತಿನ ವಿಷಯ fatty liver ಅಂದ್ರೆ ಏನು, fatty liver ಏಕೆ ನಿರ್ಲಕ್ಷಿಸಬಾರ್ದು ಮತ್ತು ಅದರಿಂದ ಕಾಂಪ್ಲಿಕೇಶನ್ ನಿಖರವಾಗಿ ಹೇಗೆ ಪತ್ತೆ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. fatty liver ಅಂದ್ರೆ ಲಿವರ್ನಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರೋದು ಅಂತ. fatty liver ಸಮಸ್ಯೆ ಸಾಮಾನ್ಯವಾಗಿ ಯಾವಾಗ ಆಗುತ್ತೆ ಅಂದ್ರೆ ಜಾಸ್ತಿ ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ, ದೇಹದ ಬೊಜ್ಜು ಜಾಸ್ತಿ ಇದ್ದಾಗ ಅಥವಾ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ fatty liver ಆಗುತ್ತೆ. fatty liver ಜಾಸ್ತಿ ಆದರೆ ಲಿವರ್ ಫೈಬ್ರೋಸಿಸ್, liverfailure, ಕೆಲವೊಮ್ಮೆ ಲಿವರ್ ಕ್ಯಾನ್ಸರ್ ಸಹ ಆಗ್ಬೋದು. ಸಾಮಾನ್ಯವಾಗಿ fatty liver condition ultrasound scan ಮೂಲಕ ಪತ್ತೆ ಮಾಡ್ತೇವೆ. ಆದರೆ fatty liver ಪ್ರಮಾಣ ಎಷ್ಟಿದೆ ಮತ್ತು ಲಿವರ್ಗೆ ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಂತ ತಿಳಿದುಕೊಳ್ಳೋದಕ್ಕೆ ನಮ್ಮಲ್ಲಿ ಒಂದು ಹೊಸ ತಂತ್ರಜ್ಞಾನ ಇದೆ. ಇದೆ ನೋಡಿ, fibroscan ಮೆಷಿನ್. ಇದನ್ನ ಲಿವರ್ ಇರೋ ಜಾಗದಲ್ಲಿ ಇಟ್ಟಾಗ ಇದರಿಂದ ಉತ್ಪತ್ತಿಯಾಗೋ ತರಂಗಗಳು ಲಿವರ್ ಒಳಗೆ ಹೋಗುತ್ತೆ. ಇದರಿಂದ ಲಿವರ್ನಲ್ಲಿ ಬೊಜ್ಜಿನಾಂಶ ಎಷ್ಟಿದೆ ಅಂತ ನಿಖರವಾಗಿ ಗೊತ್ತಾಗುತ್ತೆ ಮತ್ತು ಫ್ಯಾಟಿ ಲಿವರ್ನಿಂದ ಏನಾದರೂ ಲಿವರ್ ಡ್ಯಾಮೇಜ್ ಆಗಿದೆಯಾ ಅಂತ ಗೊತ್ತಾಗುತ್ತೆ. ಟೆಸ್ಟ್ ರಿಪೋರ್ಟ್ ಸಹ ನಿಮಗೆ ಇಮಿಡಿಯೇಟ್ ಆಗಿ ಸಿಗುತ್ತೆ. ಲಿವರ್ ಸಮಸ್ಯೆನ ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿ ಚಿಕಿತ್ಸೆ ಮಾಡಿಸಿದ್ರೆ ಲಿವರ್ ಡ್ಯಾಮೇಜ್ ಆಗೋದನ್ನ ತಪ್ಪಿಸ್ಬೋದು.